ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತೀಯ ಕ್ರಿಕೆಟ್ನ ಆಗಸದಲ್ಲಿ ಕೆಲವು ಆಟಗಾರರು ಕೇವಲ ತಮ್ಮ ಅಂಕಿ ಅಂಶಗಳಿಂದಲ್ಲ, ಬದಲಿಗೆ ತಮ್ಮ ಅಗತ್ಯ ಚೈತನ್ಯ, ಅಂಜಿಕೆ ಇಲ್ಲದ ಮನೋಭಾವನೆ ಮತ್ತು ಬದುಕಿನ ಸಂಕಷ್ಟಗಳನ್ನು ಮೆಟ್ಟಿ ನಿಲ್ಲುವ ಛಾತಿಯಿಂದ ಅಜರಾಮರರಾಗುತ್ತಾರೆ. ಅಂತಹ ವಿರಳ ತಾರೆಗಳ ಸಾಲಿನಲ್ಲಿ ಪ್ರಜ್ವಲಿಸುತ್ತಿರುವ ಹೆಸರು ರಿಷಬ್ ಪಂತ್. ಇವರ ಸಂಪೂರ್ಣ ಕತೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಉತ್ತರಾಖಂಡದ ಒಂದು ಸಣ್ಣ ಪಟ್ಟಣದ ಹುಡುಗನೊಬ್ಬ ರಾಷ್ಟ್ರದ ಕಣ್ಮಣಿಯಾಗಿ ಕ್ರಿಕೆಟ್ ಜಗತ್ತಿನ ಅದ್ಭುತವಾಗಿ ನಂತರ ಭೀಕರ ಅಪಘಾತದಿಂದ ಬದುಕುಳಿದು ಫಿನಿಕ್ಸ್ನಂತೆ ಮರಳಿ ಬಂದ ಕತೆ ಕೇವಲ ಒಂದು ಜೀವನಗಾಥೆಯಲ್ಲ, ಅದೊಂದು ಸ್ಫೂರ್ತಿಯ ಮಹಾಗಾಥೆ. ಸ್ಫೋಟಕ ಬ್ಯಾಟಿಂಗ್, ಚುರುಕಿನ ವಿಕೆಟ್ ಕೀಪಿಂಗ್ ಮತ್ತು ಮೈದಾನದಲ್ಲಿನ ಸದಾ ಲವಲವಿಕೆಯಿಂದ ಗುರುತಿಸಲ್ಪಡುವ ಪಂತ್ ಅವರ ಜೀವನಯಾನ. ರಿಷಬ್ ಪಂತ್ ಅವರ ಬಾಲ್ಯ. ರಿಷಬ್ ರಾಜೇಂದ್ರ ಪಂತ್ ಅವರ ಜನನ 1997ರಂದು ಅಕ್ಟೋಬರ್ 4ರಂದು ಉತ್ತರಾಖಂಡದ ರೂರ್ಕಿಯಲ್ಲಿ ಜನಿಸಿದರು. ತಂದೆ ರಾಜೇಂದ್ರ ಪಂತ್ ಮತ್ತು ತಾಯಿ ಸರೋಜ್ ಪಂತ್. ಕ್ರಿಕೆಟ್ ಪ್ರತಿಭೆ ಸಹಜವಾಗಿಯೇ ರಕ್ತದಲ್ಲಿ ಹರಿದು ಬಂದಿದ್ದರೂ, ರೂರ್ಕಿಯಂತಹ ಸಣ್ಣ ಪಟ್ಟಣದಲ್ಲಿ ದೊಡ್ಡ ಕನಸುಗಳನ್ನು ನನಸಾಗಿಸಲು ಬೇಕಾದ ಸೌಲಭ್ಯಗಳ ಕೊರತೆ ಇತ್ತು. ಆದರೆ ಪಂತ್ ಅವರ ತಂದೆ ತಾಯಿ ಮಗನ ಪ್ರತಿಭೆಯನ್ನು ಅರಿತಿದ್ದರು. ತನ್ನ 12ನೇ ವಯಸ್ಸಿನಲ್ಲಿ ರಿಷಬ್ ತನ್ನ ಕ್ರಿಕೆಟ್ ಕನಸಿಗೆ ರೆಕ್ಕೆ ಕಟ್ಟಲು ದೆಹಲಿಯತ್ತ ಮುಖ ಮಾಡಿದ್ದರು. ರಿಷಬ್ ಅವರ ಪಯಣ ಅಷ್ಟು ಸುಲಭವಾಗಿರಲಿಲ್ಲ. ತಾಯಿ ಸರೋಜ್ ಅವರೊಂದಿಗೆ ವಾರಾಂತ್ಯದಲ್ಲಿ ಬಸ್ ಹಿಡಿದು ರೂರ್ಕಿಯಿಂದ ದೆಹಲಿಗೆ ಪ್ರಯಾಣಿಸುತ್ತಿದ್ದರು. ದೆಹಲಿಯ ಪ್ರಖ್ಯಾತ ಸೋನೆಟ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಕೋಚ್ ತಾರಕ್ ಸಿನ್ಹಾ ಅವರ ಕಣ್ಣಿಗೆ ಬಿದ್ದಿದ್ದು ಪಂತ್ ಜೀವನದ ಮಹತ್ವದ ತಿರುವು. ತರಬೇತಿಗಾಗಿ ದೆಹಲಿಯಲ್ಲಿ ಉಳಿದುಕೊಳ್ಳಲು ಸೂಕ್ತ ವ್ಯವಸ್ಥೆ ಇಲ್ಲದಿದ್ದಾಗ ತಾಯಿ ಮಗ ಮೋತಿ ಬಾಗ್ನಲ್ಲಿರುವ ಗುರುದ್ವಾರವೊಂದರಲ್ಲಿ ಆಶ್ರಯ ಪಡೆದಿದ್ದರು. ಗುರುದ್ವಾರದಲ್ಲಿ ಲಂಗರ್ನಲ್ಲಿ ಊಟ ಮಾಡಿ ಅಲ್ಲಿಯೇ ಮಲಗಿ ಬೆಳಿಗ್ಗೆ ಎದ್ದು ತರಬೇತಿ ಹಾಜರಾಗುತ್ತಿದ್ದರು. ಈ ಕಠಿಣ ದಿನಗಳು ಪಂತ್ ಅವರ ಮನೋಬಲವನ್ನು ಉಕ್ಕಿನಂತೆ ಗಟ್ಟಿಗೊಳಿಸಿದ್ದವು. ತಾರಕ್ ಸಿನ್ಹಾ ಅವರ ಮಾರ್ಗದರ್ಶನದಲ್ಲಿ ಪಂತ್ ಅವರ ಆಕ್ರಮಣಕಾರಿ ಮತ್ತು ಸಹಜ ಆಟಕ್ಕೆ ಒಂದು ಸ್ಪಷ್ಟ ರೂಪ ಸಿಕ್ಕಿತ್ತು. ದೇಶೀಯ ಕ್ರಿಕೆಟ್ ಮತ್ತು ಅಂಡರ್-19 ವಿಶ್ವಕಪ್ನಲ್ಲಿ ಧೂಳೆಬ್ಬಿಸಿದ ಪ್ರತಿಭೆ. ಕಠಿಣ ಪರಿಶ್ರಮ ಮತ್ತು ಅದ್ಭುತ ಪ್ರತಿಭೆಯ ಫಲವಾಗಿ ರಿಷಬ್ ಪಂತ್ ದೇಶೀಯ ಕ್ರಿಕೆಟ್ ವಲಯದಲ್ಲಿ ವೇಗವಾಗಿ ಹೆಸರು ಮಾಡಿದರು. 2015-16ರ ರಣಜಿ ಟ್ರೋಫಿಯಲ್ಲಿ ದೆಹಲಿ ಪರ ಪ್ರಥಮ ದರ್ಜೆ ಕ್ರಿಕೆಟಿಗ ಪದಾರ್ಪಣೆ ಮಾಡಿದರು. ಆದರೆ ಜಗತ್ತು ಅವರನ್ನು ನಿಜವಾಗಿಯೂ ಗುರುತಿಸಿದ್ದು 2016ರ ಅಂಡರ್-19 ಕ್ರಿಕೆಟ್ ವಿಶ್ವಕಪ್ನಲ್ಲಿ. ಈ ಟೂರ್ನಿಯಲ್ಲಿ ನೇಪಾಳ ವಿರುದ್ಧ ಕೇವಲ 18 ಎಸೆತಗಳಲ್ಲಿ ಅರ್ಧ ಶತಕ ಸಿಡಿಸಿ ಅಂಡರ್-19 ಮಟ್ಟದಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದ್ದರು. ನಂತರ ನಮೀಬಿಯಾ ವಿರುದ್ಧದ ಭರ್ಜರಿ ಶತಕವೂ ಬಾರಿಸಿದರು. ಈ ಸ್ಫೋಟಕ ಪ್ರದರ್ಶನವೇ ಅವರನ್ನು ಐಪಿಎಲ್ ಮತ್ತು ರಾಷ್ಟ್ರೀಯ ತಂಡದ ಆಯ್ಕೆಗಾರರ ಗಮನಕ್ಕೆ ತಂದಿತ್ತು.
ದೇಶೀಯ ಕ್ರಿಕೆಟ್ನಲ್ಲಿಯೂ ಅವರ ಅಬ್ಬರ ಮುಂದುವರಿಯಿತು. 2016-17ರ ರಣಜಿ ಋತುವಿನಲ್ಲಿ ಮಹಾರಾಷ್ಟ್ರ ವಿರುದ್ಧ ತ್ರಿಶತಕ 308 ರನ್ ಬಾರಿಸಿದ್ದರು. ಅದೇ ಋತುವಿನಲ್ಲಿ ಜಾರ್ಖಂಡ್ ವಿರುದ್ಧ ಕೇವಲ 48 ಎಸೆತಗಳಲ್ಲಿ ಶತಕ ಸಿಡಿಸಿ ರಣಜಿ ಇತಿಹಾಸದಲ್ಲಿ ಅತಿ ವೇಗದ ಶತಕ ಬಾರಿಸಿದ ದಾಖಲೆ ನಿರ್ಮಿಸಿದ್ದರು. ಈ ಒಂದು ಪ್ರದರ್ಶನ ಅವರನ್ನು ಮುಂದಿನ ಧೋನಿ ಎಂದು ಕರೆಯಲು ಪ್ರೇರೇಪಿಸಿದವು. ಅಂತಾರಾಷ್ಟ್ರೀಯ ರಂಗಕ್ಕೆ ಪಾದಾರ್ಪಣೆ ಮತ್ತು ದಾಖಲೆಗಳ ಸರದಾರ. ಅದ್ಭುತ ಪ್ರದರ್ಶನಗಳ ಸರಮಾಲೆಯು ಅವರಿಗೆ ಭಾರತದ ರಾಷ್ಟ್ರೀಯ ತಂಡದ ಬಾಗಿಲು ತೆರೆಯಿತು. ಫೆಬ್ರವರಿ 1, 2017ರಂದು ಇಂಗ್ಲೆಂಡ್ ವಿರುದ್ಧ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ತಮ್ಮ ಚೊಚ್ಚಲ ಟಿ20 ಅಂತಾರಾಷ್ಟ್ರೀಯ ಪಂದ್ಯವನ್ನಾಡಿದರು. ಈ ಮೂಲಕ ಭಾರತದ ಪರ ಟಿ20ಗೆ ಪದಾರ್ಪಣೆ ಮಾಡಿದ ಅತ್ಯಂತ ಕಿರಿಯ ಆಟಗಾರರಾದರು. ಅವರ ಅಂದಿನ ವರ್ಷ 19 ವರ್ಷ 120 ದಿನವಾಗಿತ್ತು. 2018ರಲ್ಲಿ ಅವರಿಗೆ ಟೆಸ್ಟ್ ಕ್ಯಾಪ್ ಧರಿಸಲು ಸೌಭಾಗ್ಯ ಒದಗಿ ಬಂತು. ಇಂಗ್ಲೆಂಡ್ ವಿರುದ್ಧದ ಟ್ರೆಂಟ್ ಬ್ರಿಡ್ಜ್ ಟೆಸ್ಟ್ನಲ್ಲಿ ಪದಾರ್ಪಣೆ ಮಾಡಿದ ಅವರು ತಾವು ಎದುರಿಸಿದ ಎರಡನೇ ಎಸೆತವನ್ನೇ ಸಿಕ್ಸರ್ಗೆ ಅಟ್ಟುವ ಮೂಲಕ ತಮ್ಮ ಆಗಮನವನ್ನು ಸಾರಿದ್ದರು. ಅದೇ ಸರಣಿಯ ಓವಲ್ ಟೆಸ್ಟ್ನಲ್ಲಿ ತಮ್ಮ ಚೊಚ್ಚಲ ಟೆಸ್ಟ್ ಶತಕವನ್ನು 114 ರನ್ ಬಾರಿಸಿ ಸಿಡಿಸಿದ್ದರು. ಈ ಮೂಲಕ ಇಂಗ್ಲೆಂಡ್ ನೆಲದಲ್ಲಿ ಶತಕ ಬಾರಿಸಿದ ಮೊದಲ ಭಾರತೀಯ ವಿಕೆಟ್ ಕೀಪರ್ ಎನಿಸಿಕೊಂಡಿದ್ದರು. ಈ ಸಾಧನೆಯನ್ನು 2019ರಲ್ಲಿ ಆಸ್ಟ್ರೇಲಿಯಾ ಪ್ರವಾಸದಲ್ಲಿಯೂ ಪುನರಾವರ್ತಿಸಿದರು. ಸಿಡ್ನಿ ಕ್ರಿಕೆಟ್ ಗ್ರೌಂಡ್ನಲ್ಲಿ ಅಜೇಯ 159 ರನ್ ಗಳಿಸಿ ಆಸ್ಟ್ರೇಲಿಯಾದಲ್ಲೂ ಶತಕ ಬಾರಿಸಿದ ಮೊದಲ ಭಾರತೀಯ ವಿಕೆಟ್ ಕೀಪರ್ ಎಂಬ ಐತಿಹಾಸಿಕ ದಾಖಲೆ ನಿರ್ಮಿಸಿದ್ದರು. ಮುಂದೆ ಬಾರ್ಡರ್ ಗವಾಸ್ಕರ್ ಟ್ರೋಫಿ 2024-21ರ ಐತಿಹಾಸಿಕ ವಿಜಯದ ರೂವಾರಿ. ರಿಷಬ್ ಪಂತ್ ಅವರ ವೃತ್ತಿ ಜೀವನದ ಅತ್ಯಂತ ಮಹತ್ವದ ಅಧ್ಯಾಯವೆಂದರೆ 2020-21ರ ಆಸ್ಟ್ರೇಲಿಯಾ ಪ್ರವಾಸ. ಅಡಿಲೈಡ್ನಲ್ಲಿ ಭಾರತದ 36 ರನ್ಗಳಿಗೆ ಆಲ್ಔಟ್ ಆಗಿ ಹೀನಾಯ ಸೋಲು ಕಂಡ ನಂತರ ಪಂತ್ ತಂಡಕ್ಕೆ ಮರಳಿದ್ದರು. ಸಿಡ್ನಿಯಲ್ಲಿ ನಡೆದ ಮೂರನೇ ಟೆಸ್ಟ್ನ ಅಂತಿಮ ದಿನ ಸೋಲಿನ ದವಡೆಯಿಂದ ಪಂದ್ಯವನ್ನು ಡ್ರಾ ಮಾಡಿಕೊಳ್ಳುವಲ್ಲಿ ಅವರ 97 ರನ್ಗಳ ಕೆಚ್ಚೆದೆಯ ಆಟ ನಿರ್ಣಾಯಕ ಪಾತ್ರ ವಹಿಸಿತ್ತು. ಬ್ರಿಸ್ಬೇನ್ನ ಗಬ್ಬಾ ಕ್ರೀಡಾಂಗಣದಲ್ಲಿ ನಡೆದ ಅಂತಿಮ ಟೆಸ್ಟ್ನಲ್ಲಿ ಆಸ್ಟ್ರೇಲಿಯಾ 32 ವರ್ಷಗಳಿಂದ ಸೋಲನ್ನೇ ಕಂಡಿರಲಿಲ್ಲ. 328 ರನ್ಗಳ ಕಠಿಣ ಗುರಿ ಬೆನ್ನತ್ತಿದ ಭಾರತಕ್ಕೆ ಅಂತಿಮ ದಿನ ಪಂತ್ ಅವರ ಅಜೇಯ 89 ರನ್ಗಳ ಸ್ಫೋಟಕ ಆಟ ಐತಿಹಾಸಿಕ ಸರಣಿ ವಿಜಯವನ್ನು ತಂದುಕೊಟ್ಟಿತ್ತು. ಈ ಇನ್ನಿಂಗ್ಸ್ ಅವರನ್ನು ಭಾರತೀಯ ಕ್ರಿಕೆಟ್ನ ಹೊಸ ಮ್ಯಾಚ್ ವಿನ್ನರ್ ಆಗಿ ಸ್ಥಾಪಿಸಿತು ಮತ್ತು ಅವರ ಮೇಲಿನ ಎಲ್ಲ ಟೀಕೆಗಳಿಗೆ ಬ್ಯಾಟ್ನಿಂದಲೇ ಉತ್ತರ ನೀಡುವಂತೆ ಮಾಡಿತ್ತು. ಪಂತ್ ಅವರ ಜೀವನವನ್ನೇ ಬದಲಾಯಿಸಿದ ಆ ಒಂದು ಭೀಕರ ದುರಂತ. ಎಲ್ಲವೂ ಸರಿಯಾಗಿದೆ, ಪಂತ್ ಭಾರತೀಯ ಕ್ರಿಕೆಟ್ನ ಭವಿಷ್ಯದ ನಾಯಕ ಎಂದು ಎಲ್ಲರೂ ಭಾವಿಸುತ್ತಿರುವಾಗಲೇ ವಿಧಿ ಕ್ರೂರ ಆಟವಾಡಿತು. ಡಿಸೆಂಬರ್ 30, 2022ರಂದು ದೆಹಲಿಯಿಂದ ರೂರ್ಕಿಯಲ್ಲಿರುವ ತಮ್ಮ ಮನೆಗೆ ಮರಳುತ್ತಿರುವಾಗ ಅವರ ಕಾರು ದೆಹಲಿಯ ಡೆಹ್ರಾಡೂನ್ ಹೆದ್ದಾರಿಯಲ್ಲಿ ಭೀಕರ ಅಪಘಾತಕ್ಕೀಡಾಯಿತು. ನಿದ್ದೆಯ ಮಂಪರಿನಲ್ಲಿದ್ದಾಗ ನಿಯಂತ್ರಣ ತಪ್ಪಿದ ಕಾರು ಡಿವೈಡರ್ಗೆ ಅಪ್ಪಳಿಸಿ ಪಲ್ಟಿಯಾಗಿ ಬೆಂಕಿಗೆ ಆಹುತಿಯಾಯಿತು. ಅದೃಷ್ಟವಶಾತ್ ಹರಿಯಾಣದ ರೋಡ್ವೇಸ್ನ ಬಸ್ ಚಾಲಕ ಮತ್ತು ನಿರ್ವಾಹಕ ಹಾಗೂ ಸ್ಥಳೀಯ ಸಮಯೋಚಿತ ಸಹಾಯದಿಂದ ಪಂತ್ ಅವರನ್ನು ಕಾರಿನಿಂದ ಹೊರತೆರೆಯಲಾಯಿತು. ಅಪಘಾತದ ತೀವ್ರತೆಗೆ ಅವರ ಹಣೆಯ ಮೇಲೆ ಗಾಯ, ಬೆನ್ನಿಗೆ ತೀವ್ರ ಪೆಟ್ಟು ಮತ್ತು ಮುಖ್ಯವಾಗಿ ಅವರ ಬಲ ಮೊಣಕಾಲಿನ ಮೂರು ಪ್ರಮುಖ ಅಸ್ಥಿರಜ್ಜುಗಳು ಸಂಪೂರ್ಣವಾಗಿ ಜಜ್ಜಿ ಹೋಗಿದ್ದವು. ಅವರನ್ನು ಡೆಹ್ರಾಡೂನ್ನಿಂದ ಮುಂಬೈನ ಕೋಕಿಲಾಬ್ನ ಧೀರುಭಾಯಿ ಅಂಬಾನಿ ಆಸ್ಪತ್ರೆಗೆ ಏರ್ ಶಿಫ್ಟ್ ಮಾಡಲಾಯಿತು. ಅಲ್ಲಿ ಅವರು ಅನೇಕ ಸಂಕೀರ್ಣ ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾದರು. ವೈದ್ಯರು ಅವರು ಮತ್ತೆ ನಡೆಯಲು ಸಾಧ್ಯವೇ ಎಂಬ ಅನುಮಾನವನ್ನು ವ್ಯಕ್ತಪಡಿಸಿದ್ದರು. ಕ್ರಿಕೆಟ್ ಆಡುವುದು ದೂರದ ಮಾತಾಗಿತ್ತು. ರಿಷಬ್ ಪಂತ್ ಅವರ ಅದ್ಭುತ ಪುನರಾಗಮನ ನಂತರ 14 ತಿಂಗಳ ನಂತರ ರಿಷಬ್ ಪಂತ್ ಅವರ ಜೀವನದ ಅತ್ಯಂತ ಸವಾಲಿನ ದಿನಗಳು. ಬೆಂಗಳೂರಿನ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಎನ್ಸಿಎ ಅವರ ಎರಡನೇ ಮನೆಯಾಯಿತು. ಹಾಸಿಗೆ ಹಿಡಿದಿದ್ದ ಸ್ಥಿತಿಯಿಂದ ಊರುಗೋಲಿನ ಸಹಾಯದಿಂದ ಹೆಜ್ಜೆ ಇಡಲು, ನಂತರ ನಿಧಾನವಾಗಿ ನಡೆಯಲು, ಜಾಗಿಂಗ್ ಮಾಡಲು ಮತ್ತೆ ಅಂತಿಮ ವಿಕೆಟ್ ಕೀಪಿಂಗ್ ಮತ್ತು ಬ್ಯಾಟಿಂಗ್ ಅಭ್ಯಾಸವನ್ನು ಪುನರಾರಂಭಿಸಲು ಅವರು ಪಟ್ಟ ಶ್ರಮ ಅಸಾಧಾರಣ. ಈ ಅವಧಿಯಲ್ಲಿ ಅವರ ಮಾನಸಿಕ ಸ್ಥೈರ್ಯ, ಸಕಾರಾತ್ಮಕ ಮನೋಭಾವ ಮತ್ತು ಅಚಲ ಇಚ್ಛಾಶಕ್ತಿ ಜಗತ್ತಿಗೆ ಮಾದರಿಯಾಯಿತು. ಸರಿಸುಮಾರು 454 ದಿನಗಳ ನಂತರ 2024ರ ಐಪಿಎಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕರಾಗಿ ಅವರು ಮೈದಾನಕ್ಕೆ ಮರಳಿದ ಕ್ಷಣ ಭಾರತೀಯ ಕ್ರೀಡಾ ಇತಿಹಾಸದಲ್ಲಿ ಒಂದು ಸುವರ್ಣ ಅಧ್ಯಾಯ. ಅದು ಕೇವಲ ಆಟಗಾರರ ಪುನರಾಗಮನವಾಗಿರಲಿಲ್ಲ, ಅದು ಮಾನವ ಚೈತನ್ಯ, ಸಂಕಲ್ಪ ಶಕ್ತಿಯ ವಿಜಯೋತ್ಸವವಾಗಿತ್ತು. ಆ ಋತುವಿನಲ್ಲಿ 446 ರನ್ ಗಳಿಸಿ ತಮ್ಮ ಫಿಟ್ನೆಸ್ ಮತ್ತು ಫಾರ್ಮ್ ಎರಡರನ್ನು ಸಾಬೀತುಪಡಿಸಿದ್ದರು. ಇದರ ಫಲವಾಗಿ 2024ರ ಟಿ20 ವಿಶ್ವಕಪ್ಗೆ ಭಾರತ ತಂಡಕ್ಕೆ ಮರಳುವ ಮೂಲಕ ತಮ್ಮ ಅದ್ಭುತ ಪುನರಾಗಮನದ ಕಥೆಯನ್ನು ಪೂರ್ಣಗೊಳಿಸಿದ್ದರು. ರಿಷಬ್ ಪಂತ್ ಕೇವಲ ಒಬ್ಬ ಕ್ರಿಕೆಟಿಗರಲ್ಲ, ಅವರು ಬದುಕಿನ ಹೋರಾಟದ ಪ್ರತೀಕ. ಅವರ ಜೀವನವು ಎಂಥ ಕಷ್ಟ ಬಂದರೂ ಎದೆಗುಂದದೆ ಆತ್ಮವಿಶ್ವಾಸದಿಂದ ಹೋರಾಡಿದರೆ ಯಾವುದು ಅಸಾಧ್ಯವಲ್ಲ ಎಂಬುದಕ್ಕೆ ಜೀವಂತ ಸಾಕ್ಷಿ. ಮೈದಾನದಲ್ಲಿನ ಅವರ ನಿರ್ಭೀತ ಆಟ ಮತ್ತು ಮೈದಾನದ ಹೊರಗಿನ ಅವರ ಕೆಚ್ಚೆದೆಯ ಹೋರಾಟವು ಕೋಟ್ಯಾಂತರ ಯುವಕರಿಗೆ ಸ್ಫೂರ್ತಿಯ ಸೆಲೆಯಾಗಿದೆ. ಅಗ್ನಿ ದಿವ್ಯದಲ್ಲಿ ಅರಳಿ ಮತ್ತಷ್ಟು ಪ್ರಕಾಶಮಾನವಾಗಿ ಬೆಳಗುತ್ತಿರುವ ಈ ಫಿನಿಕ್ಸ್ ಭಾರತೀಯ ಕ್ರಿಕೆಟ್ನ ಇತಿಹಾಸದಲ್ಲಿ ತಮ್ಮ ಹೆಸರನ್ನು ಸುವರ್ಣಾಕ್ಷರದಲ್ಲಿ ಬರೆಯುವುದು ನಿಶ್ಚಿತ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.